ಬಾಪೂಜಿಯವರು ಮದ್ಯಪಾನ ಮಾಡಿದ್ರಾ? ಏನು, ಬಾಪೂಜಿಯವರು ಧೂಮಪಾನ ಮಾಡ್ತಿದ್ರಾ? ಗಾಂಧೀಜಿಯವರು ಮಾಂಸ ಸೇವನೆ ಮಾಡಿದ್ರು ಅಂದ್ರೆ ನಂಬೋಕಾಗ್ತಿಲ್ವಾ? ಹಾಗೆ ಗಾಂಧೀಜಿಯವರು ಒಮ್ಮೆ ಕಳ್ತನ ಕೂಡ ಮಾಡಿದ್ರಾ? ಏನಿದೆಲ್ಲ, ಇದು ಸತ್ಯನಾ? ನಂಬೋಕಾಗ್ತಿಲ್ವಾ? ಬನ್ನಿ ಹಾಗಾದ್ರೆ ಬಾಪೂಜಿಯವರ ಸಾಕಷ್ಟು ರೋಚಕವಾದ ವಿಚಾರವನ್ನು ಈ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಗಾಂಧಿ ಜಯಂತಿಯ ಶುಭಾಶಯ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋ ಕಾನ್ಸೆಪ್ಟ್ ನಿಮಗೆ ಇಷ್ಟ ಆದರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮಹಾತ್ಮ ಗಾಂಧೀಜಿಯವರು ಅಕ್ಟೋಬರ್ 2, 1969ರಲ್ಲಿ ಗುಜರಾತ್ನ ಪೋರಬಂದರಿನ ಒಂದು ಶ್ರೀಮಂತ ಕುಟುಂಬದಲ್ಲಿ ಜನಿಸಿದರು. ತಂದೆ ಕರಮ್ಚಂದ್ರ ಗಾಂಧಿ, ತಾಯಿ ಪುತಲಿಬಾಯಿ. ತಮಗೆಲ್ಲ ಆಶ್ಚರ್ಯ ಆಗ್ಬೋದು, ಗಾಂಧೀಜಿಯವರು ತಮ್ಮ 13ನೇ ವಯಸ್ಸಿಗೆ 14ನೇ ವಯಸ್ಸಿನ ಕಸ್ತೂರಬಾ ಅವರನ್ನು ಮದುವೆಯಾಗುತ್ತಾರೆ. ನೋಡಿ, 13ನೇ ವಯಸ್ಸಿಗೆ ಮದುವೆ, ಕುಟುಂಬ, ಸಂಸಾರ ಇದ್ಯಾವುದರ ಬಗ್ಗೆ ಅರಿವಿಲ್ಲದ ವಯಸ್ಸಿನಲ್ಲಿ ಗಾಂಧೀಜಿಯವರು ಬಾಲ್ಯ ವಿವಾಹ ಆಗುತ್ತಾರೆ. ಚಿಕ್ಕ ವಯಸ್ಸಿನಲ್ಲಿ ಬ್ರಿಟಿಷರನ್ನು ಭಾರತದಿಂದ ಬಿಟ್ಟು ಓಡಿಸಲು ಶಕ್ತಿಯ ಅವಶ್ಯಕತೆ ಇದೆ ಎಂಬ ನಂಬಿಕೆಯಿಂದ ದೇಹವನ್ನು ಸದೃಢವಾಗಿ ಬೆಳೆಸಲು ಮಾಂಸವನ್ನು ತಿನ್ನಲೇಬೇಕು ಎಂಬ ಕಲ್ಪನೆಯಿಂದ ಮಾಂಸವನ್ನು ತಿಂದಿದ್ದರು. ನಂತರದಲ್ಲಿ ಮಾಂಸ ಅವರಿಗೆ ರುಚಿ ತರದೆ ಮತ್ತು ಶಕ್ತಿಯಿಂದ ಅಲ್ಲ, ಅಹಿಂಸೆ ಮತ್ತು ಸತ್ಯ ಎಂಬ ಶಸ್ತ್ರಗಳಿಂದ ಬ್ರಿಟಿಷರನ್ನು ಭಾರತದಿಂದ ಬಿಟ್ಟು ತೊಲಗಿಸಬಹುದು ಎನ್ನುವ ವಾಸ್ತವತೆ ಅರಿವಾಗಿ ಮತ್ತು ಪ್ರಾಣಿ ಹಿಂಸೆ ಮಾಡಬಾರದು ಎಂದು ಮಾಂಸ ತಿನ್ನುವುದನ್ನು ತ್ಯಜಿಸಿದರು. ಗಾಂಧೀಜಿಯವರು ಕಾನೂನು ಅಧ್ಯಯನ ಮಾಡಲು ಇಂಗ್ಲೆಂಡಿಗೆ ತೆರಳಿದರು. ಅಲ್ಲಿನ ಅಂದರೆ ಇಂಗ್ಲೆಂಡ್ನ ವಾತಾವರಣ ಬಹಳ ಶೀತವಾಗಿದ್ದು ಅಲ್ಲಿ ಮದ್ಯಪಾನ ಸೇವನೆ ಮತ್ತು ಧೂಮಪಾನ ಬಹಳ ಕಾಮನ್ ಆಗಿರುತ್ತಿತ್ತು. ಗಾಂಧೀಜಿಯವರು ಅಲ್ಲಿನ ವಾತಾವರಣಕ್ಕೆ ಹೊಂದಿಕೊಳ್ಳಲು ಮದ್ಯಪಾನ ಮತ್ತು ಧೂಮಪಾನ ಸೇವನೆ ಮಾಡಿದ್ರು. ಹಾಗೆ ತಮಗೆ ಮದುವೆಯಾದ ವಿಚಾರ ಮತ್ತು ಮಕ್ಕಳು ಇರುವ ವಿಚಾರವನ್ನು ತನ್ನ ಸ್ನೇಹಿತರಿಂದ ಮತ್ತು ಸಹಪಾಠಿಗಳಿಂದ ಮುಚ್ಚಿಟ್ಟಿದ್ದರು. ಸತ್ಯ ಹರಿಶ್ಚಂದ್ರ ನಾಟಕದಿಂದ ಪ್ರೇರಿತವಾದ ಗಾಂಧೀಜಿಯವರು ದುರಭ್ಯಾಸಗಳನ್ನು ನಿಲ್ಲಿಸಿದರು ಮತ್ತು ತಾನು ಮದುವೆಯಾಗಿ ತನಗೆ ಮಕ್ಕಳಿರುವ ವಿಚಾರವನ್ನು ಪತ್ರದ ಮೂಲಕ ತಮ್ಮ ಸ್ನೇಹಿತರಿಗೆ ತಿಳಿಸಿ ಭಾರತಕ್ಕೆ ವಾಪಸ್ಸಾಗುತ್ತಾರೆ. ಒಮ್ಮೆ ಕಾನೂನು ವಿಚಾರವಾಗಿ ದಕ್ಷಿಣ ಆಫ್ರಿಕಾಕ್ಕೆ ಗಾಂಧೀಜಿಯವರು ರೈಲಿನಲ್ಲಿ ದರ್ಜೆ 1 ಬೋಗಿಯಲ್ಲಿ ಪ್ರಯಾಣ ಮಾಡುತ್ತಿರುವಾಗ ಅಲ್ಲಿನ ಬಿಳಿಯ ಬಣ್ಣದ ಅಧಿಕಾರಿ ಭಾರತೀಯ ಮತ್ತು ಕಪ್ಪು ಬಣ್ಣದ ವ್ಯಕ್ತಿ ಎನ್ನುವ ವಿಚಾರಕ್ಕೆ ಪ್ರಯಾಣ ಮಾಡಲು ಬಿಡದೆ ಭಾರೀ ಅವಮಾನ ಮಾಡುತ್ತಾರೆ. ಇದರಿಂದ ಬೇಸರಗೊಂಡ ಮಹಾತ್ಮ ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾದಲ್ಲಿ ಕಪ್ಪು ಜನಾಂಗವನ್ನು ಒಂದೆಡೆ ಸೇರಿಸಿ ವರ್ಣನೀತಿಯ ವಿರುದ್ಧ ಬೃಹತ್ ಹೋರಾಟ ಮಾಡುತ್ತಾರೆ. ಬಣ್ಣದ ಆಧಾರದ ಮೇಲೆ ಶೋಷಣೆಗೊಳಗಾದವರ ಪರ ಗಟ್ಟಿಯಾಗಿ ಧ್ವನಿ ಎತ್ತುವ ಕೆಲಸ ಮಾಡುತ್ತಾರೆ. ನಂತರದಲ್ಲಿ ಭಾರತದಲ್ಲಿ ಬ್ರಿಟಿಷರ ದಬ್ಬಾಳಿಕೆ, ದೌರ್ಜನ್ಯ, ದರ್ಪವನ್ನು ಗಮನಿಸಿದ ಮಹಾತ್ಮ ಗಾಂಧೀಜಿಯವರು ಅಹಿಂಸಾ ಮಾರ್ಗದ ಮೂಲಕ ಸ್ವರಾಜ್ಯ ಹೆಸರಿನಲ್ಲಿ ಕಾನೂನು ಹೋರಾಟ ಆರಂಭಿಸುತ್ತಾರೆ. ಬ್ರಿಟಿಷರ ರೀತಿ ನೀತಿ, ಅವರ ದುರಾಡಳಿತವನ್ನು ಅನೇಕ ಚಳುವಳಿಯ ಮೂಲಕ ಬ್ರಿಟಿಷರು ಭಾರತವನ್ನು ಬಿಟ್ಟು ಹೋಗುವಂತೆ ಹೋರಾಟ ಮಾಡಿದರು. ಅದರಲ್ಲೂ 1940ರ ಕ್ವಿಟ್ ಇಂಡಿಯಾ ಚಳುವಳಿ, 1930ರ ಉಪ್ಪಿನ ಸತ್ಯಾಗ್ರಹ, 1920ರ ಅಸಹಕಾರ ಚಳುವಳಿಯಲ್ಲಿ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಎಂಬ ಘೋಷಣೆಯೊಂದಿಗೆ ವಿದೇಶದ ಉತ್ಪನ್ನಗಳ ಮಾರಾಟ, ತಯಾರಿಕೆ, ಬಳಕೆಗೆ ಗಾಂಧೀಜಿಯವರು ನಿಷೇಧ ಹೇರಿದರು. ಅದರಲ್ಲೂ ಉಪ್ಪಿನ ಸತ್ಯಾಗ್ರಹದಲ್ಲಿ ಸ್ವತಃ ಗಾಂಧೀಜಿಯವರೇ ಸಮುದ್ರದ ಹತ್ತಿರ ತೆರಳಿ ಉಪ್ಪನ್ನು ತಯಾರಿಸುವುದರ ಮೂಲಕ ಉಪ್ಪಿನ ಮೇಲೆ ವಿಧಿಸಿರುವ ತೆರಿಗೆಯ ವಿರುದ್ಧ ತೀವ್ರವಾಗಿ ಹೋರಾಟ ನಡೆಸುತ್ತಾರೆ. ಈ ಎಲ್ಲ ಹೋರಾಟದ ನೇತೃತ್ವವನ್ನು ಗಾಂಧೀಜಿಯವರು ಬೃಹತ್ ಸಂಖ್ಯೆಯ ಜನಸ್ತೋಮ ಸೇರಿಸುವುದರ ಮೂಲಕ ಸತ್ಯ, ಅಹಿಂಸಾ, ಶಾಂತಿಯ ಬಿಸಿಯನ್ನು ಬ್ರಿಟಿಷರಿಗೆ ಮುಟ್ಟಿಸಿದ್ದರು. ಈ ಎಲ್ಲ ಹೋರಾಟಗಳಲ್ಲಿ ಗಾಂಧೀಜಿಯವರ ರೀತಿ, ನೀತಿ, ಬದ್ಧತೆ, ಪ್ರಾಮಾಣಿಕತೆ ಮತ್ತು ಭಾರತದ ಮೇಲೆ ಗಾಂಧೀಜಿಯವರಿಗಿರುವ ದೇಶಪ್ರೇಮವನ್ನು ಗಮನಿಸಿದ ಜನರು ಗಾಂಧೀಜಿಯವರನ್ನು ಬಾಪೂಜಿ, ಮಹಾತ್ಮ ಎಂದು ಸ್ವೀಕರಿಸಿದರು. ಹೀಗೆ ಗಾಂಧೀಜಿಯವರನ್ನು ಜನರು ಭಾರತದ ಬ್ರ್ಯಾಂಡ್, ಐಕಾನ್ ಮತ್ತು ರಾಷ್ಟ್ರಪಿತ ರೀತಿಯಲ್ಲಿ ನೋಡಲಾರಂಭಿಸಿದರು. ಹೀಗೆ ಗಾಂಧಿ ಸೇರಿದಂತೆ ಅನೇಕ ನಾಯಕರ ಹೋರಾಟ ಮತ್ತು ಬಲಿದಾನದ ಪ್ರತಿಯಾಗಿ ಭಾರತಕ್ಕೆ 1947ರಲ್ಲಿ ಸ್ವಾತಂತ್ರ್ಯ ಲಭಿಸಿತು. ಒಮ್ಮೆ ಗಾಂಧೀಜಿಯವರ ಜೀವನವನ್ನು ಮೆಲುಕು ಹಾಕೋದಾದರೆ, ಬಾಪೂಜಿಯವರು ತಮ್ಮ ಜೀವನದ ಆರಂಭದಿಂದ ಅಂತ್ಯದವರೆಗೆ ತಮ್ಮ ಜೀವನದಲ್ಲಿ ಆದಂತಹ ಸಣ್ಣ ಪುಟ್ಟ ತಪ್ಪುಗಳನ್ನು, ದುರಭ್ಯಾಸಗಳನ್ನು ಹಂತ ಹಂತವಾಗಿ ಸರಿಪಡಿಸಿಕೊಂಡು ದೇಶ, ಭಾಷೆ ಎಂದು ಹೋರಾಟದ ಹಾದಿ ಹಿಡಿದು ಅಹಿಂಸೆ ಮತ್ತು ಸತ್ಯ ಎಂಬುವ ಎರಡು ಶಕ್ತಿಯುತ ಅಸ್ತ್ರವನ್ನು
ಪ್ರಪಂಚಕ್ಕೆ ಪರಿಚಯಿಸಿದರು.
ಹಾಗೆ ನಮ್ಮ ನಮ್ಮ ಜೀವನದಲ್ಲಿ ಗೊತ್ತಿದ್ದು ಗೊತ್ತಿಲ್ಲದೇನೆ ಅಥವಾ ಸಂದರ್ಭಕ್ಕೆ ಸಿಲುಕಿ ಒಂದಷ್ಟು ತಪ್ಪುಗಳನ್ನು ಮಾಡಿರುತ್ತೇವೆ. ಜೊತೆಗೆ ದುರಭ್ಯಾಸಗಳನ್ನು ಬೆಳೆಸಿಕೊಂಡಿರುತ್ತೇವೆ. ಅದನ್ನೇ ನೆನೆಸಿಕೊಂಡು ಕೊರಗದೆ, ಮುಂದುವರೆಸದೆ ನಮ್ಮ ನಮ್ಮ ಜೀವನದ ಶೈಲಿಯನ್ನು ಧನಾತ್ಮಕವಾಗಿ ಬಳಸಿಕೊಂಡು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಪ್ರಜ್ಞಾವಂತ ನಾಗರಿಕನಾಗಿ ನಮ್ಮ ಜೀವನ, ನಮ್ಮ ಭಾಷೆ, ನಮ್ಮ ದೇಶ, ನಮ್ಮ ಊರು, ನಮ್ಮ ಮನೆಗಳಲ್ಲಿ ನಿಭಾಯಿಸಬೇಕಾದ ಜವಾಬ್ದಾರಿಗಳನ್ನು ನಿಭಾಯಿಸೋಣ ಎಂದು ಹೇಳುತ್ತಾ ಈ ವಿಡಿಯೋನ ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.